Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಈಗ ನೋಡ್ರಿ, ನಾನು ಮೆಂತ್ಯ ಪಲ್ಯ ಸೋಸಾಕತ್ತೀನಿ ನೋಡ್ರಿ. ಇಲ್ಲೇ ಮನೆ ಮುಂದೆ ಬಂದಿತ್ರಿ ಮೆಂತ್ಯ ಪಲ್ಯ ಮಾರಕ್ಕೆ ಇಲ್ಲೇ ಬಂದಿತ್ರಿ.
ವೆಜಿಟೇಬಲ್.
20 ರೂಪಾಯಿಗೆ ಮೂರು ಅಂತ್ರಿ. ತೊಗೊಂಡೇನ್ರಿ. ಈಗ ಬಟಾಟಿ ಪಲ್ಯ, ಬಟಾಟಿ ಕುದಿಸಿಟ್ಟಿನ್ರಿ. ಬಟಾಟಿ ಕುದಿಸಿಟ್ಟಿನ್ರಿ, ಅನ್ನನೂ ಮಾಡಿಟ್ಟಿನ್ರಿ. ನಾ ಈಗ ಅಡ್ಗೆ ಇನ್ನು ಸ್ವಲ್ಪ ಅರ್ಧಂಬರ್ಧ ಅಡ್ಗೆ ಆಗಿತ್ರಿ, ಇನ್ನು ಮಾಡ್ಬೇಕ್ರಿ ಅಡ್ಗೆ. ಇವತ್ತು ಸ್ಕೂಲ್ನು ಬೇರೆ ಸೂಟಿ ಐತ್ರಿ ಅವ್ರದ್ದು.
ಟ್ರಿಪ್ಪಿಗೆ ಹೋಗ್ಯಾರ.
ಟ್ರಿಪ್ಪಿಗೆ ಹೋಗ್ಯಾರಂತ್ರಿ ಅವ್ರ ಸಾಲ್ಯಾಗ ರೀ.
ನಮ್ಮ ಸಾಲಾಗಿಲ್ಲ, ನಾ ಸುಟ್ಟಿ ಮಾಡಿ.
ನೇಹಾ ಅವ್ರ ಸಾಲ್ಯಾಗ ಟ್ರಿಪ್ಪಿಗೆ ಹೋಗ್ಯಾರಂತ್ರಿ, ಮನ್ಯಾಗೆ ಅದಾರಿ. ಹಿಂಗ್ಯಾಕೆ ಒಕ್ಕಾಟಾಗತ್ತಿ?
ರೀಲ್ಸ್ ಇದೆ.
ಇಷ್ಟ ನೋಡ್ರಿ, ತಡನೂ ಆಗೋಲ್ಲ ಏನೂ ಇಲ್ಲ, ಅಷ್ಟೇ. ಬರೇ ಸ್ವಲ್ಪ ಎಣ್ಣೆ ಇಲ್ಲಿ ತುಪ್ಪ ಹಾಕಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಎಷ್ಟು ರವೆ ನೋಡ್ರಿ ಇಲ್ಲಿ ಕೆಂಪಾಗಿ ಹುರಿದಿರ್ತೀನಿ ನೋಡ್ರಿ. ಈ ಥರ ಹಾಕಿ ಮಾಡಿದ್ರೆ ಪಾಪುನು ತಿನ್ನಕ್ಕೆ ಚಲೋ, ಅಂದ್ರೆ ಜೀರ್ಣಕ್ರಿಯೆನೂ ಚಲೋ ಆಗ್ತ್ರಿ, ಗಂಟಲ್ದಾಗದೇನು ಸಿಗ್ ಬೀಳಲ್ರಿ. ಇಲ್ಲಿ ನೋಡ್ರಿ, ಮೆಂತ್ಯ ಪಲ್ಯ ಮಾಡ್ಕೊಳಕ್ಕೆ ಇಲ್ಲಿ ಮೆಂತ್ಯ ಪಲ್ಯ ಸೋಸಿ ತೊಳೆದಿಟ್ಟಿನಿ ನೋಡ್ರಿ. ಇದ್ರ ಹೆಸರು ಬ್ಯಾಳೆ ಮತ್ತು ಹಸಿಮೆಣ್ಸಿನ್ಕಾಯಿ ಮಿಕ್ಸಿಯಲ್ಲಿ ಸಣ್ಣ ಮಾಡಿ ಇಟ್ಟೀನಿ ರೀ. ಇದು ಉಳ್ಳಾಗಡ್ಡಿ ರೀ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟೀನಿ ರೀ. ಈಗ ಪಲ್ಯ ಮಾಡ್ತೀನಿ ರೀ. ಏನು ಮಾಡತ್ತಿ Aliya?
ಪಲ್ಯ ಮಾಡಿದೆ.
ಪಲ್ಯ ಮಾಡ್ದಿ? ಆಯ್ತು, ಚಲೋ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಬ್ಯಾಡ್ರಿ ಮಕ್ಕಳಿಗೆ ಬ್ಯಾಡ್ರಿ, ನಾನೇ ಮಾತಾಡ್ತೀನಿ ರೀ, ನಾನೇ ಹೇಳ್ತೀನಿ ರೀ ಏನು ವಿಷಯ ಅನ್ನೋದ್ರಿ. ಇವತ್ತು ನಮ್ಮ ಮನ್ಯಾಗ ಜಗಳ ಆಗೈತಿ. ಎದಕ್ಕಂತಂದ್ರೆ ಯೂಟ್ಯೂಬ್ ಚಾನಲ್ ಮಾಡೋದು ಬಂದ್ ಮಾಡಿ, ಅಂದ್ರೆ ಯೂಟ್ಯೂಬ ವಿಡಿಯೋ ಮಾಡೋದು ಬಂದ್ ಮಾಡ್ಬೇಕಂತ್ರಿ. ಯಾಕೆ ಬಂದ್ ಮಾಡ್ಬೇಕ್ರಿ, ಅದ್ರಾಗ ಏನು ತಪ್ಪು ರೀ ಮಾಡೋದು ವಿಡಿಯೋ ಮಾಡೋದ್ರಿ? ನಾನು ಅಂದೆ ಅದ್ರಾಗ ಏನು ತಪ್ಪೈತೆ ಅಂತ ಹೇಳಿದ್ರೆ, ಇಷ್ಟು ದಿನ ಬಿಟ್ಟಿದ್ದೆಲ್ಲ ಈಗ ಬಿಟ್ಬಿಡು ಅಂತಂತಾರೆ. ದೊಡ್ಡ ಜಗಳ ಮಾಡಿ ಈಗ ಮನೆ ಬಿಟ್ಟು ಹೋಗ್ಯಾರಿ, ಮತ್ತು ಬರಲ್ಲಂತ್ರಿ ಅವರು. ಈ ಮಕ್ಕಳ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಐತ್ರಿ. ಯಾಕಂದ್ರೆ ನನಗೆ ಅಳುನೂ ಬರಲ್ರಿ, ನಾ ಹತ್ರ ನನಗೆ ಅಳು, ನಾನು ಅಳಾಕತ್ರ ನನಗೆ ಅಳು ನಿಂದ್ರಲ್ರಿ, ನಾ ಅಳಾಕತ್ತಿಲ್ರಿ. ಮನಸ್ಸು ಗಟ್ಟಿ ಮಾಡ್ಕೊಂಡು ನಾ ಹೇಳಾಕತ್ತೀನಿ ರೀ. ಎಲ್ಲ ಜವಾಬ್ದಾರಿ ನನ್ನ ಮಕ್ಕಳ ಜವಾಬ್ದಾರಿ ನನ್ನ ಮೇಲೆ ಐತ್ರಿ. ತಾಯಿ ತಂದೆ ಇರ್ಲಿಕ್ಕಂದ್ರೆ ನಡಿತೈತ್ರಿ, ತಾಯಿ ಇರ್ಬೇಕ್ರಿ ಮಕ್ಕಳಿಗೆ ರೀ. ಯೂಟ್ಯೂಬ್ ಮಾಡೋದು ತಪ್ಪೇನೈತ್ರಿ? ಏನು ಅದೇ ರೆಸಿಪಿ, ಡೈಲಿ ವ್ಲಾಗ, ವಿಡಿಯೋ ಇದೇ ಮಾಡಿ ಹಾಕ್ತೀವಲ್ರಿ, ಮತ್ತೆ ಏನಾರೇ ಮಾಡ್ತೀವಿ ರೀ. ಹಂಗಂಥೇಳಿ ಒಂದು ವರ್ಷ ಐತ್ರಿ. ಮೊದಲು ಇದೇ ಸ್ವಲ್ಪ ಸಮಸ್ಯೆ ಆಗಿತ್ತು ಅಂತ ಬಿಟ್ಟೆ ರೀ. ಮತ್ತು ಈಗ ಮಾಡಾಕತ್ತೀನಿ ರೀ. ಮತ್ತು ಈಗಲೂ ಹಾಗೆ ಫ್ಯಾಮ್ಲಿ ಬ್ಲಾಗ್ ಮಾಡಲ್ರಿ, ಎಲ್ಲರೂ ಮಾಡ್ತಾರಲ್ರಿ ಹೇಳ್ರಿ. ನಾವು ಅದ್ರಾಗ ಏನು ತಪ್ಪೈತೆ? ತಪ್ಪಿದ್ರೆ ನೀವೇ ಹೇಳ್ರಿ. ನಾಲ್ಕು ಮಕ್ಕಳ ಜವಾಬ್ದಾರಿ ನನ್ನ ಮೇಲೆ ಐತ್ರಿ. ನಾಲ್ಕು ಮನೆ ಭಾಂಡೆ ಹಾಕಿ ತೊಳೆದು ನನ್ನ ಮಕ್ಳಿಗೆ ನಾ ಸಾಕ್ತೀನಿ ರೀ. ಅಷ್ಟು ಧೈರ್ಯ ನನ್ನ ಬಳಿ ಐತ್ರಿ. ಈಗೆಲ್ಲ ಇರೋದೇ ಹೆಣ್ಮಕ್ಳು, ಎಲ್ಲಿ ನೋಡಿದ್ರೆ ಹೆಣ್ಮಕ್ಳಿಗೆ ಕೆಲಸ ಜಾಸ್ತಿ ಐತ್ರಿ. ಯಾಕೆ ಅಂಜ್ಬೇಕು ರೀ? ತಪ್ಪಿದ್ರೆ ಒಪ್ಕೋತೀವಿ ರೀ, ತಪ್ಪೇ ಇಲ್ಲ ಯಾಕೆ ರೀ, ಯಾಕೆ ಅಂಜ್ಬೇಕು ರೀ? ಅದಕ್ಕೆ ಅವರು ಬಿಡು ಅಂದ್ರೆ ನಾವು ಒಲ್ಲೆ ಅಂತಂದೆ ರೀ. ಜಗಳ ಮಾಡಿ ಹೋಗ್ಯಾರ ರೀ ಅವರು, ಬರ್ಲಂತ್ರಿ. ಎಲ್ಲರ ಮನ್ಯಾಗ ಇರ್ತೈತ್ರಿ ಜಗಳ, ಆದ್ರೆ ಈ ಥರ ಏನು ಹೇಳ್ಬೇಕಂತ ಗೊತ್ತಾಗಕತ್ತಿಲ್ಲ ರೀ. ಅದಕ್ಕೆ ನನ್ನ ಮಗಳು ಕೂತಿದ್ದಳ್ರಿ, ಬ್ಯಾಡವ್ವ ನೀನು ಬ್ಯಾಡ, ನೀ ಹೇಳೋದು ಬೇಡ ಅದ್ರ ಬಗ್ಗೆ, ಹೋಗಂದು ನಾನೇ ಆಕಿಗೆ ಕಳಿಸ್ದೆ ರೀ. ಏನು ನಾವು ಸುಮ್ಮ ಹಾಕ್ತೀವಿ, ಅದ್ರಲ್ಲಿಂದ ಏನಾರು ಆಗ್ತೈತಿ, ಇದ್ರಲ್ಲಿಂದ ಏನಾರು ಆಗ್ತೈತಪ್ಪ ನಮ್ಮ ಮುಂದೆ, ಈಗಿಲ್ಲ ಮುಂದರೆ ಏನಾಗ್ತೈತಿ, ಕಂಟಿನ್ಯೂ ವಿಡಿಯೋ ಹಾಕೋತ ಹೋದ್ರೆ ಅಂಥೇಳಿ ಹಾಕಕತ್ತೀವಿ ರೀ. ಯಾರು ಬಂದರು? ಏನಾತನ ಆದ್ರೆ ಮನೆಗೆ ಬಂದಿಲ್ಲ ರೀ. ನಾನು ಫೋನ್ ಹಚ್ಚಿ ನೋಡಿದೆ ರೀ, ಫೋನು ಸ್ವಿಚ್ ಆಫ್ ಐತ್ರಿ. ಯೂಟ್ಯೂಬ್ ಮಾಡ್ಬೇಕು ಬಿಡು, ಯೂಟ್ಯೂಬ್ ಮಾಡೋದು ಬಿಡ್ಬೇಕು ನೀವೇ ಹೇಳ್ರಿ. ಏನು ತಪ್ಪೈತ್ರಿ ಯೂಟ್ಯೂಬ್ ಮಾಡೋದ್ರಿ? ಹೌದಿಲ್ಲ, ಏನು ತಪ್ಪೈತಿ?
ಹ್ಮ್.
ನಾನಂತ್ರ ಬಿಡಲ್ರಿ ಯೂಟ್ಯೂಬ್ ಮಾಡೋದು, ಕಂಟಿನ್ಯೂ ಯೂಟ್ಯೂಬ್ ಮಾಡ್ತೀನಿ, ವಿಡಿಯೋ ಹಾಕ್ತೀನಿ ರೀ. ಅದ್ರಾಗ ಏನಾರು ತಪ್ಪಿದ್ರೆ ನಾನು ಬಿಡ್ತಿದ್ದೆ ರೀ. ಸಾರಿ ರೀ, ಇದರಲ್ಲಿ ಏನಾರ ನನಗೆ ಈ ಮಾತಿನಲ್ಲಿ ನಿಮಗೆ ಏನಾರು ತಪ್ಪು ಅನ್ನಿಸ್ತಂದ್ರೂ ಸಾರಿ ಕೇಳಾಕತ್ತೀನಿ ರೀ ನಾ. ಈ ಹೆಣ್ಣಿಗೆ ನೆಮ್ಮದಿ ಅನ್ನೋದೇ ಇಲ್ರಿ. ಸುಮ್ಮ ಗಂಡು ಮಕ್ಕಳಾಗಿ ಹುಟ್ಬೇಕ್ರಿ ನಾ ಚಲೋ ರೀ. ಹೊರಗೆ ದುಡಿದು ಬರ್ತಾರೆ, ನಾವು ಮನ್ಯಾಗ ದುಡಿತೀವಿ ರೀ. ನಾನೇ ದುಡಿತೀನಿ, ನಾನೇ ದುಡ್ದು ಬರ್ತೀನಿ, ನಾನೇ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ನಾವು ಮನ್ಯಾಗ ಚಂತನ ಕೆಲಸ ಮಾಡ್ತೀವಿ ರೀ. ನಾವು ಮನ್ಯಾಗ ಮಕ್ಕಳಿಗೆ ಸಂಭಾಳಿಸ್ತೀವಿ ರೀ. ಮನ್ಯಾಗ ಎಲ್ಲ ಎಲ್ಲ ನೋಡ್ತೀವಿ ರೀ. ನಾವು ಮನೆಯೆಲ್ಲ ನೋಡ್ಕೊಂಡು ಸಂಸಾರ ಎಲ್ಲ ನೋಡ್ಕೊಂಡು ಹೋಗಿ ಹೊತ್ಕೊಂಡು ಹೋಗ್ತೀವಿ ರೀ. ಏನು ಜವಾಬ್ದಾರಿ ಎಲ್ಲ ಅವ್ರ ಮೇಲೆ ಇರ್ತೈತೆ ರೀ, ನಮಗೂ ಜವಾಬ್ದಾರಿ ಅಂತ ಇರಲ್ಲ ರೀ.